Hi friends, welcome back to my channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಇವತ್ತು ಹೇಳೋಕೆ ಹೊರಟಿರೋ ವಿಷಯ ಅಂದರೆ ಯಾವುದೇ ಒಂದು ರೆಮಿಡಿ ಎಲ್ಲ, ಹಾಗೆ ಯಾವುದೇ ರೆಸಿಪಿ ಎಲ್ಲ. ಎಲ್ಲರಿಗೂ thanks ಹೇಳ್ತಾ ಇದ್ದೀನಿ. ಏನಕ್ಕಂದರೆ Finally ನನಗೆ Google AdSense pin ಬಂದಿದೆ, ತುಂಬ ಖುಷಿ ಆಗ್ತಿದೆ. ಇದೊಂದಿದ್ರೆ ಇದಿದ್ರೇ ನಾವು ಇಷ್ಟು ದಿವಸ ಕಷ್ಟಪಟ್ಟೆ ಇರೋದಕ್ಕೆ ಇದಿದ್ರೇ ಒಂದು ಗ್ಯಾರಂಟಿ ನಾವು ಯೂಟ್ಯೂಬರ್ಸ್ ಅಂತ ಹೇಳ್ಕೊಬೋದು. ನಾನು ಒಬ್ಳು ಯೂಟ್ಯೂಬರ್ ಅಂತ ಹೇಳ್ಕೊಳ್ಳೋದಕ್ಕೆ ಇದಿದ್ರೇ ಹೇಳ್ಕೊಬೋದು. ಇದಿಲ್ಲ ಅಂದರೆ ಯಾವ ಪ್ರಯೋಜನ ಇಲ್ಲ. ಇದು ಬರಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ. ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು, ಹಾಗೆ ನಾಲ್ಕು ಸಾವಿರ ಅವರು ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗಬೇಕು. ಅದು ವಾಚ್ ಅವರ್ ಕ ಸಬ್ಸ್ಕ್ರೈಬರ್ ಏನೋ ಕಾಡಿ ಬೇಡಿ ಮಾಡ್ಕೋಬೋದು, ವಾಚ್ ಅವರ್ ಆಗೋದು ತುಂಬಾ ಕಷ್ಟ ಇದೆ. ನನಗೆ ಎಂಟು ತಿಂಗಳು ತಗೊಳ್ತು. ನಾನು ಜುಲೈ ಎಂಡಲ್ಲಿ ಸ್ಟಾರ್ಟ್ ಮಾಡಿದ್ದು, last year two thousand twenty four July ಎಂಡಲ್ಲಿ start ಮಾಡಿದ್ದು. Finally ನನಗೆ ಇವತ್ತು Google AdSense pin ಬಂದಿದೆ. ತುಂಬ ಕಷ್ಟಪಟ್ಟಿದ್ದೀನಿ, ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ. ಬಟ್ ನಿಮಗೆ ನೋಡೋದಕ್ಕೆ ಅದು ಏಳು ನಿಮಿಷ ಎಂಟು ನಿಮಿಷ ವೀಡಿಯೋ ಆಗಿರ್ಬೋದು. ಬಟ್ ಆ ವಿಡಿಯೋ ನಾನು ಎಡಿ ವೀಡಿಯೋನ ಮಾಡ್ಕೊಂಡು ಬಿಡ್ತಿದ್ದೆ. ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಡೋದು ತುಂಬ ಕಷ್ಟ ಆಗ್ತೈತೆ. ಯಾಕಂದರೆ ಅಕ್ಕಪಕ್ಕ ಮನೆಗಳು ಜಾಸ್ತಿ ಇರೋದ್ರಿಂದ ಕೆಲವೊಬ್ಬರು ಸೌಂಡ್ ಹಾಕೋರು, ಮತ್ತು ನನಗೂ ಕೂಡ ಕೆಲ ಅಷ್ಟೊಂದು ಗೊತ್ತಿಲ್ಲ, ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನಾನು ಏನು ಏನರ ಬಗ್ಗೆ ನಾನು ಐಡಿಯಾನೇ ಇಲ್ದೇ ಸ್ಟಾರ್ಟ್ ಮಾಡಿ ಈ ಲೆವೆಲಿಗೆ ಬಂದಿದ್ದೀನಿ. ಇದಕ್ಕೆಲ್ಲ ಕಾರಣ ನೀವೇ. Thank you so much. ಎಲ್ರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೆಲವು ಅನ್ಕೊಂತ ಅಯ್ಯೋ ಇದೊಂದು ಡಬ್ಬ ಮಾಡೋದಕ್ಕೆ ಇಷ್ಟೊಂದು ಕಷ್ಟಪಟ್ಟಲ, ಇದೊಂದು ಡಬ್ಬ ವೀಡಿಯೋ ಮಾಡೋದಕ್ಕೆ ಅನ್ಕೊಬೋದು. ಇದನ್ನ ನೋಡಿದ ಮೇಲೂ ಕೆಲವ್ರು ಅನ್ಕೊಬೋದು. ಬಟ್ ಅದೇ ವೀಡಿಯೋನ ನಾನು ಮಾಡೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ, ತುಂಬ ಅಂದರೆ ತುಂಬ ಕಷ್ಟ. ನೀವು ಅನ್ಕೊಬೋದು ಅಯ್ಯೋ ಇದೊಂದು ಮಾಡೋದಕ್ಕೆ ಇಷ್ಟೊಂದು ಬಿಲ್ಡಪ್ ಕೊಡ್ತಾಳ ಅಂತ. ನಿಜವಾಗ್ಲೂ ಅದು ನನಗೆ ತುಂಬಾ ಕಷ್ಟ ಆಯಿತು. ಯಾಕಂದರೆ ನನಗೆ ಅದ್ರ ಬಗ್ಗೆ ಏನೇನು ಗೊತ್ತಿಲ್ಲದೇ ನಾನು ಸ್ಟಾರ್ಟ್ ಮಾಡಿರೋಳು, ತುಂಬ ಕಷ್ಟ ಆಯಿತು. ಇವಾಗ ಇವಾಗ ಸ್ವಲ್ಪ ಪರವಾಗಿಲ್ಲ ಅನಿಸ್ತಿದೆ. ಸ್ಟಾರ್ಟಿಂಗಿಂದ ತುಂಬ ಕಷ್ಟಪಟ್ಟಿದ್ದೀನಿ, ಏನೇನು ಗೊತ್ತಿಲ್ಲದೇ ಸ್ಟಾರ್ಟ್ ಮಾಡಿ ಮಾಡಿದ್ದೀನಿ. ಸ್ಟಾರ್ಟಿಂಗ್ ವಿಡಿಯೋಗಳೆಲ್ಲ ನೀವು ನೋಡಿರ್ಬೋದು ಹೆಂಗಿತ್ತು ಅಂತ. ಬಟ್ ಏನೋ ಐಡಿಯಾನೇ ಇಲ್ದೇ ಸ್ಟಾರ್ಟ್ ಮಾಡಿದೆ. ದೇವರು ಇಲ್ಲಿ ತನಕ ಕರ್ಕೊಂಡು ಬಂದಿದ್ದಾನೆ, ಇನ್ನು ಮುಂದೆನೂ ಕರ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಮೇಲೆ ಹೋಗ್ತಾ ಇದ್ದೀನಿ. ಹಾಗೆ ನಿಮ್ಮ ಸಪೋರ್ಟು ಕೂಡ ಬೇಕು. ದಯವಿಟ್ಟು ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಬ್ಸ್ಕ್ರೈಬರ್ ಮಾಡಿಸೋದಕ್ಕೂ ಅಷ್ಟೇ, ಕೆಲವರು ನನಗೆ ಪರಿಚಯ ಇರೋರ ಹತ್ರ ನನ್ನ ಚಾನಲ್ ಇದೆ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಮುಖನೇ ಒಂಥರ ನೋಡ್ತಾಯಿದ್ರು. ಏನೋ ಅವರು ಸಬ್ ಹಿಂಸೆ ಮೇಲೆ ಮಾಡಿರೋರು ಇದ್ದಾರೆ. ಕೆಲವೊಬ್ರು ಯಾವುದು ಚಾನಲಲ್ಲಿ ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ ಹೇಳಿರೋರು ಇದ್ದಾರೆ. ಓಕೆ, ಪರವಾಗಿಲ್ಲ, ಎಲ್ಲರಿಗೂ thanks ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿದ್ರು ಅವರಿಗೂ thanks ಹೇಳ್ತೀನಿ. ಇದು ನಾನಾಗೆ ಸ್ಟಾ ಚಾನಲ್ ಸ್ಟಾರ್ಟ್ ಮಾಡಿಕೊಟ್ಟಿದ್ದು ನನ್ನ ಮಗನೇ. ಎಲ್ಲ ಚಾನಲೆಲ್ಲ ಸ್ಟಾರ್ಟ್ ಮಾಡಿ ಓಪನ್ ಮಾಡಿಕೊಟ್ಟಿದ್ದೆಲ್ಲ ನನ್ನ ಮಗ. ನನಗೆ ಅಷ್ಟೊಂದು ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಚಾನಲ್ ಸ್ಟಾರ್ಟ್ ಮಾಡೋದಕ್ಕೆ ಏನು ಕಾರಣ ಅಂದರೆ, ನಾನು ಯಾವಾಗಲೂ ಮನೇಲೇ ಕೂತ್ಕೊಂಡಿರ್ತಿದ್ದೆ, ಜಾಸ್ತಿ ನಿದ್ರೆ ಮಾಡ್ತಿದ್ದೆ. ವೆಯ್ಟು ತುಂಬ ಜಾಸ್ತಿ, ನಾನು ಸಿಕ್ಸ್ಟಿ ಫೈವ್ ಇದ್ದವಳು ಇವಾಗ ಸೆವೆಂಟಿ ಫೈವ್ ಆಗಿದ್ದೀನಿ. ವೆಯ್ಟು ತುಂಬಾ ಜಾಸ್ತಿ ಆಯಿತು ನಂದು. ಆವಾಗ ನಮ್ಮ ಮನೆಯವ್ರು ಹೇಳಿದ್ರು, ಏನು ದಿನ ಎದ್ದು ಬಿದ್ದು ಮಲ್ಕೊತೀಯಲ್ಲ, ಯೂಟ್ಯೂಬ್ ಗೀಟ್ಯೂಬ್ ಎಲ್ಲ ಏನೇನೋ ಮಾಡ್ತಾರೆ, ಅದನ್ನ ನೀನಾದರೂ ಮಾಡಬಾರ್ದಾ, ಮಾಡು ಕೂತ್ಕೊಂಡು, ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡ್ತೀಯ, ಮಾಡು ನೀನು ಮಾಡು ಅಂತ ಹೇಳಿದರು. ಏ ಅದೆಲ್ಲ ನಮಗೆಲ್ಲ ಆಗುತ್ತೆ, ಅದೆಲ್ಲ ನಮಗೆ ಆಗೋ ಕೆಲಸನ ಅಂದೆ. ಟ್ರೈ ಮಾಡು, ಯಾಕಾಗಲ್ಲ ಅಂತ ಟ್ರೈ ಮಾಡು ಅಂತ ಹೇಳಿದರು. ಅದು ಒಂದು ಕಾರಣ ಆಯಿತು. ಹಾಗೆ ನನ್ನ ಮಗ ಆಯಿತು ಮಮ್ಮಿ ನಾನು ಓಪನ್ ಮಾಡ್ಕೊಡ್ತೀನಿ, ನೀನು ವೀಡಿಯೋ ಮಾಡು ನೀನು ಅಂತ ಹೇಳ್ದ. ನನ್ನ ಮಗನೇ ಓಪನ್ ಮಾಡಿಕೊಟ್ಟ, ಚಾನಲೆಲ್ಲ ನನ್ನ ಮಗ ಓಪನ್ ಮಾಡಿಕೊಟ್ಟ.
ಸಪೋರ್ಟ್ ಅಷ್ಟೇ. ಅವನು ಅದು ಓಪನ್ ಮಾಡಿಕೊಟ್ಟ. ಎಡಿಟಿಂಗ್ ಗಿಡಿಟಿಂಗ್ ಎಲ್ಲ ನಾನೇ ಮಾಡ್ತಾಯಿದ್ದೆ, ಎಡಿಟಿಂಗು ಅಪ್ಲೋಡಿಂಗ್ ಎಲ್ಲ ನಾನೇ ಮಾಡಿದೆ. ಹಾಗೆ ಇಲ್ಲಿವರೆಗೂ ಬಂದಿದ್ದೀನಿ, ತುಂಬ ಕಷ್ಟಪಟ್ಟು ಇಲ್ಲಿವರೆಗೂ ಬಂದಿದ್ದೀನಿ ಅನ್ನೋದಕ್ಕಿಂತ ನೀವು ಕರ್ಕೊಂಡು ಬಂದಿದ್ದೀರ ಇಲ್ಲಿವರೆಗೂ. ಮತ್ತು ಇನ್ನೊಂದು ಏನಂದರೆ, ಇದು ತುಂಬ ಸುಲಭ ಆಗಲಿಲ್ಲ, ಇದೇನು ಸುಲಭ ಆಗಲಿಲ್ಲ. ನಾನು ಇಲ್ಲಿವರೆಗೂ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ನನಗೆ ಮಾತ್ರ ಗೊತ್ತು. ಹಾಗೆ ಯೂಟ್ಯೂಬ್ ಮಾಡಿರೋರಿಗೂ ಗೊತ್ತಿರುತ್ತೆ. ಕೆಲವೊಬ್ಬರು ತುಂಬಾ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿರ್ತಾರೆ, ಹೇಗೆ ಮಾಡೋದು ಏನು ಅಂತ ಟೆಕ್ನಿಕ್ ಇರುತ್ತೆ. ಬಟ್ ನನಗೆ ಯಾವುದೇ ರೀತಿ ಟೆಕ್ನಿಕ್ ಇಲ್ಲ, ಯಾವ ಐಡಿಯಾನೂ ಇಲ್ಲ, ಏನೂ ಇಲ್ದೇ ಸ್ಟಾರ್ಟ್ ಮಾಡಿ ಇಲ್ಲಿವರೆಗೂ ಬಂದಿದ್ದೀನಿ. ಇದಕ್ಕೆಲ್ಲ ಕಾರಣ ನೀವೆಲ್ಲರೂ. ಹಾಗೆ ನನ್ನ ಫ್ರೆಂಡ್ಸು ಆ್ಯಂಡ್ ಫ್ಯಾಮಿಲಿ, ಹಾಗೆ ನಮ್ಮ ಆಂಟಿ ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಾನು ಯೂಟ್ಯೂಬ್ ಮಾಡಿದ ದಿವಸ ಫಸ್ಟ್ ಹೇಳಿದ್ದೆ ನಮ್ಮ ಆಂಟಿಗೆ, ನಮ್ಮಮ್ಮನ ತಂಗಿಗೆ. ಯಾಕಂದ್ರೆ ನಮ್ಮಮ್ಮಗೆ ಅದ್ರ ಬಗ್ಗೆ ಯೂಟ್ಯೂಬ್ ಬಗ್ಗೆ ಅಷ್ಟೊಂದು ಗೊತ್ತಾಗಲ್ಲ, ನಮ್ಮ ಆಂಟಿಗೆ ಗೊತ್ತಿರುತ್ತೆ. ಹಂಗಾಗಿ ಆಂಟಿ ನಮ್ಮ ನನ್ನ ಆಂಟಿನೇ ನಮ್ಮ ಮಮ್ಮಿ ಅಂತ ಹೇಳೋದು. ನೋಡು ಈ ಥರ ಒಂದು ಚಾನಲ್ ಓಪನ್ ಮಾಡಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿಸು, ಯಾರು ಇದ್ದರೆ ಫ್ರೆಂಡ್ಸ್ ಫ್ಯಾಮಿಲಿ ಅವರು. ನಮ್ಮ ಆಂಟಿ ಬಂದುಬಿಟ್ಟು ಅವ್ರ ಊರಲ್ಲಿ ಮಂಡಲ ಪಂಚಾಯಿತಿ ಸದಸ್ಯರಾಗಿದ್ದಾರೆ. ಅವರು ಕೂಡ ಅವರಿಗೂ ತುಂಬ ಕಾಂಟ್ಯಾಕ್ಟ್ ಎಲ್ಲ ಇರುತ್ತಲ್ಲ, ಹೊರಗಡೆ ಓಡಾಡ್ತಿರ್ತಾರೆ, ಎಲ್ಲ ಜಾಸ್ತಿ ಜನ ಎಲ್ಲ ಫಂಕ್ಷನ್ಸ್ಗಳು ಅಟೆಂಡ್ ಮಾಡ್ತಿರ್ತಾರೆ, ಜನಗಳ ಕಾಂಟ್ಯಾಕ್ಟ್ ಜಾಸ್ತಿ ಇರುತ್ತೆ. ಸಪೋರ್ಟ್ ಮಾಡಿ ಅಂತ ಹೇಳಿದೆ. ಪಾಪ ಅವರು ಆದಷ್ಟು ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ ಕೂಡ thanks ಹೇಳ್ತೀನಿ. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ thanks ಹೇಳ್ತೀನಿ. ನನ್ನ ಮಗನಿಗೆ, ನನ್ನ ಮಕ್ಕಳಿಗೆ, ನನ್ನ ಸಹಿಸ್ಕೊಂಡಿದ್ದಾರಲ್ಲ ನಮ್ಮ ಯಜಮಾನ್ರು, ನನ್ನ ಮಕ್ಕಳು, ಅವ್ರಿಗೂ ಕೂಡ thanks ಹೇಳ್ತಾ, ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ thanks ಹೇಳ್ತಾ, ಹಾಗೆ ನನಗೆ ಯಾರೆಲ್ಲ ನಾನು ಹೇಳ್ದೇನೆ ಕೇಳ್ದೇನೆ ನಾನು ತುಂಬ ಜನಕ್ಕೆ ರಿಕ್ವೆಸ್ಟ್ ಮಾಡಿದ್ದೀನಿ. ಕೆಲವರು ಏನು ಮಾಡ್ತಾರೆ ಅಂದರೆ ಸಬ್ಸ್ಕ್ರೈಬ್ ಮಾಡಿರ್ತಾರೆ, ನೀವು ಮಾಡಿ ನಾನು ರಿಟರ್ನ್ ಮಾಡ್ತೀನಿ ಅಂತ ಮಾಡಿರ್ತಾರೆ. ಕೆಲವರು ಮಾಡಿದರೂ ಕೂಡ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ. ಅದು ಯಾರು ರಿಟರ್ನ್ ಮಾಡ್ತಾರೋ ಗೊತ್ತಿಲ್ಲ, ನಮ್ಮದೇ ಅಂದ್ಬಿಟ್ಟು ನಾವೇನಾರು ಮಾಡಿರ್ತೀವಿ ಅಂದ್ಬಿಟ್ಟು ನಮ್ಮ ಚಾನಲ್ನು ಕೂಡ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ. ದಯವಿಟ್ಟು ಆ ಥರ ಮಾಡಬೇಡಿ. ಜಾಸ್ತಿ ಅನ್ಸಬ್ಸ್ಕ್ರೈಬ್ ಮಾಡೋರು ಯಾರು ಅಂದರೆ ಚಾನಲ್ ಇರೋರೇನೆ. ಯಾಕಂದರೆ ಚಾನಲ್ ಇರೋರು ಹೆಂಗೆ ಮಾಡ್ತಾರೆ ಅಂದರೆ, ಅವ್ರದ್ದೇನಾದ್ರು ಒಂದು ಮೈನಸ್ ಐತೆ ಅಂದರೆ ಇವರೇ ನಮ್ಮದು ಅನ್ಸಬ್ಸ್ಕ್ರೈಬ್ ಮಾಡಿರ್ಬೋದು ಅಂದ್ಬಿಟ್ಟು ಅವ್ರು ಏನು ಮಾಡ್ತಾರೆ, ನಮ್ಮ ಬೇರೆಯವ್ರು ಯಾರು ಮಾಡಿರ್ತಾರೋ ಅವ್ರದ್ದು ಗೊತ್ತಿರಲ್ಲ, ಅಲ್ಲಿ ಗೊತ್ತಾಗಲ್ಲ ಯಾರು ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಒಟ್ಟಿನಲ್ಲಿ ಯಾರೋ ಒಬ್ರು ಸಿಗ್ತಾರೋ ಅವ್ರದ್ದು ಮೇಲೆ ಅವ್ರ ಚಾನಲ್ನ ಹೋಗಿ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ. ದಯವಿಟ್ಟು ಆ ಥರ ಮಾಡಬೇಡಿ, ಸ್ವಲ್ಪ ಪೇಷನ್ಸ್ ಇದ್ದರೆ ಇರಿ. ನೀವು ಹೆಂಗೆ ಮಾಡ್ತೀರೋ ನಿಮಗೂ ಒಬ್ರು ಅದೇ ರೀತಿ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳ್ಳಿ. ಸಪೋರ್ಟ್ ಮಾಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. ಎಲ್ಲರೂ ಬೆಳೆಯೋಣ, ಎಲ್ಲರೂ ಬೆಳೆಸೋಣ. ನಾವು ಬೆಳೆದು ನಮ್ಮ ಇನ್ನೊಬ್ರನ್ನ ಬೆಳೆಸೋಣ. ದಯವಿಟ್ಟು ಹೊಟ್ಟೆ ಉರಿ ಪಟ್ಕೊಬೇಡಿ, ಎಲ್ಲರೂ ಬೆಳೀರಿ, ಎಲ್ಲರೂ ಚೆನ್ನಾಗಿರಿ. ಸಾವಿರ ಸಬ್ಸ್ಕ್ರೈಬರ್ ಆದಮೇಲೆ ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು. ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಆದಮೇಲೆ ಒಂದು ಅಪ್ಲೈ ಮಾಡೋದಕ್ಕೆ ಒಂದು ಆಪ್ಷನ್ ಬರುತ್ತೆ. ಅದನ್ನ ಅಪ್ಲೈ ಮಾಡಿ ಆದಮೇಲೆ ಅದು ಮತ್ತೆ ಟೆನ್ ಡಾಲರ್ ಆಗಬೇಕು ಪಿನ್ನಿಗೆ ಅಪ್ಲೈ ಮಾಡಬೇಕಂದ್ರೆ. ಪಿನ್ನಿಗೆ ಅಪ್ ಟೆನ್ ಡಾಲರ್ ಆದಮೇಲೆ ಪಿನ್ನಿಗೆ ಅಪ್ಲೈ ಮಾಡಿ ಅದು ಬರುತ್ತೆ. ಒಂದು ವಾ ಕೆಲವೊಬ್ಬರಿಗೆಲ್ಲ ಒಂದು ವಾರಕ್ಕೆ ಬರುತ್ತೆ ಪಿನ್ನು. ನನಗೆ ಒಂದು ತಿಂಗಳಾಯಿತು. ನಾಳೆ ಬಂದರೆ ನಾಳೆ ಟ್ವೆಂಟಿ ಸಿಕ್ಸಿಗೆ ಒಂದು ಮಂತ್ ಆಯಿತು ಕರೆಕ್ಟಾಗಿ ನಾನು ಅಪ್ಲೈ ಮಾಡಿ. ಆದರೆ ನನಗೆ ಇವತ್ತು ಬಂದಿದೆ. ಯಾಕೋ ತುಂಬ ಲೇಟ್ ಆಯಿತು, ಯಾಕೆ ಅಂತ ಗೊತ್ತಾಗಿಲ್ಲ. ಆದರೆ ಕರೆಕ್ಟ್ ನಾನು ಏನು ಅಡ್ರೆಸ್ ಕೊಟ್ಟಿದ್ದೆ ಅದಕ್ಕೆ ಬಂದಿದೆ, ಆದರೂ ಕೂಡ ಲೇಟ್ ಆಗಿದೆ, ಗೊತ್ತಿಲ್ಲ ಅದೇನು ರೀಸನ್ ಅಂತ ಗೊತ್ತಿಲ್ಲ. ಓಕೆ, ಪರವಾಗಿಲ್ಲ, ಫೈನಲಿ ಬಂತಲ್ಲ, ಅದೇ ಖುಷಿ. ತುಂಬ ಶ್ರಮ ಪಟ್ಟಿದ್ದೀನಿ. ಕೆಲವರು ಅನ್ಕೊತಾರೆ ಇದೊಂದು ಮಾಡಿರೋ ಡಬ್ಬ ವೀಡಿಯೋಗೆ ಇಷ್ಟೊಂದು ಇದು ಮಾಡ್ತಾರಂತ. ನೀವು ಅನ್ಕೊಬೋದು ಅದು ಡಬ್ಬ ವೀಡಿಯೋ ಆಗಿರ್ಬೋದು, ನಿಮಗೆ ಅನ್ಸಿರ್ಬೋದು. ಬಟ್ ಅದೇ ವಿಡಿಯೋನ ನಾವು ಮಾಡೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀವಿ.
ಯೂಟ್ಯೂಬ್ ಮಾಡೋರಿಗೆ ಗೊತ್ತಿರುತ್ತೆ, ವಿಡಿಯೋ ಮಾಡ್ಕೊಬೇಕು, ಎಡಿಟಿಂಗ್ ಮಾಡಬೇಕು, ವಾಯ್ಸ್ ಓವರ್ ಕೊಡಬೇಕು, ಸೌಂಡ್ ಏನು ಬರಬಾರ್ದು, ಬ್ಯಾಕ್ಗ್ರೌಂಡ್ ವಾಯ್ಸ್ ಇರಬಾರ್ದು, ಟಿ ವಿ ಸೌಂಡ್ ಬರಬಾರ್ದು, ಮೊಬೈಲ್ ಸೌಂಡ್ ಬರಬಾರ್ದು, ಈ ಬ್ಯಾಕ್ಗ್ರೌಂಡ್ ಸೈಲೆಂಟ್ ಇರೋ ಪ್ಲೇಸೆಲ್ಲ ಬೇಕು. ಮತ್ತು ತುಂಬಿದ್ದು ಅಕ್ಕಪಕ್ಕ ಮನೆ ಏರಿಯಾದಲ್ಲಿ ಸೈಲೆಂಟ್ ಇರೋದು ತುಂಬಾ ಕಷ್ಟ. ಅಂಥದ್ರಲ್ಲಿ ನಾವು ವೀಡಿಯೋ ಮಾಡಿಕೊಂಡು ವಾಯ್ಸ್ ಓವರ್ ಕೊಟ್ಕೊಂಡು ಅಪ್ಲೋಡ್ ಮಾಡ್ತೀವಿ ಅಂದರೆ ಸುಲಭದ ಕೆಲಸ ಅಲ್ಲ. ದಯವಿಟ್ಟು ಯಾರು ಸುಲಭ ಕೇವಲ ಅನ್ಕೊಂಬೇಡಿ, ತುಂಬ ಕಷ್ಟ ಇದೆ. ಓಕೆ, Finally ನಾನು ಒಬ್ಳು ಯೂಟ್ಯೂಬರ್ ಅಂತ ತುಂಬಾ ಖುಷಿ ಆಗ್ತಿದೆ. ನಾನು ಯಾರು ಕೇಳಿದವ್ರಿಗೆ ಹೇಳ್ಕೊಬೋದು ನಾನು ಒಬ್ಳು ಯೂಟ್ಯೂಬರ್ ಅಂತ. ತುಂಬ ಹೆಮ್ಮೆ ಆಗ್ತಿದೆ ನನಗೆ, ನನ್ನ ಬಗ್ಗೆ ನನಗೆ ಹೆಮ್ಮೆ ಆಗ್ತಾಯಿದೆ. ಕೆಲವರೆಲ್ಲ ತುಂಬ ಜನ ಆಡ್ಕೊಂಡಿರೋರು ಇದ್ದಾರೆ, ಅಯ್ಯೋ ಇದೆಲ್ಲ ಆಗೋ ಕೆಲಸನಾ, ಎಂತೆಂಥರೋ ಮಾಡಿದ್ದಾರೆ, ಅವರಿಗೆ ಆಗಿಲ್ಲ ಇವರಿಗೆಲ್ಲ ಆಗುತ್ತಾ ಅಂತ ಅಂದ್ಕೊಂಡ್ಲಿ. ಅಂದ್ಕೊಂಡವ್ರು ಅಲ್ಲೇ ಇರ್ತಾರೆ, ನಾವು ಮುಂದೆ ಹೋಗ್ತಾ ಇರೋಣ. ಕಷ್ಟಪಡ್ದಿಲ್ದೇ ನಮ್ಗೊಂದು ತುತ್ತು ಅನ್ನನೂ ಕೂಡ ಸಿಗಲ್ಲ ಅನ್ನೋದು ಎಲ್ಲರಿಗೂ ಗೊತ್ತೇ ಇರುತ್ತೆ. ತುಂಬ ಕಷ್ಟ ಇದೆ, ಎಲ್ಲದೂ ಕಷ್ಟನೇ, ಯಾವುದು ಸುಲಭಕ್ಕೆ ಸಿಗಲ್ಲ. ಸುಲಭವಾಗಿ ಸಿಗೋ ಅಂಥ ಮಾತೇ ಇಲ್ಲ. ಒಂದು ತುತ್ತು ಅನ್ನನೂ ಕೂಡ ಭಿಕ್ಷುಕರಿಗೂ ಕೂಡ ಒಂದು ರೂಪಾಯಿ ಅವ್ರು ಬೇಡದಿಲ್ದಾನೆ ಯಾರು ಒಂದು ರೂಪಾಯಿನೂ ಕೊಡಲ್ಲ. ಅವ್ರಿಗೂ ಕಷ್ಟನೇ, ಪ್ರತಿಯೊಬ್ಬರಿಗೂ ಕಷ್ಟನೇ. ಜೀವನ ಅಂದಮೇಲೆ ತುಂಬಾ ಕಷ್ಟ ಇದೆ, ಕಷ್ಟಪಟ್ರೇ ಪ್ರತಿಫಲ. ನಾನು ಕೂಡ ಇದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ. ಕಷ್ಟಪಟ್ಟಿದ್ರ ಫಲ ಇವತ್ತು ಬಂದಿದೆ, ಕೈಯಲ್ಲಿದೆ. ಇನ್ನು ಮುಂದೆ ದುಡ್ಡು ಕೂಡ ಬರುತ್ತೆ. ಅದು ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಸಪೋರ್ಟ್ ಬೇಕು. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ವಾಚ್ ಅವರ್ ಮಾಡೋದಂತೂ ತುಂಬಾ ಕಷ್ಟ. ನಾನು ತುಂಬ ಲೈವೆಲ್ಲ ಮಾಡಿದೆ, ಆದರೆ ವಾಚ್ ಅವರ್ ಅದರಿಂದ ಏನು ಯೂಸ್ ಆಗ್ತಾ ಇರಲಿಲ್ಲ, ಟೈಮ್ ವೇಸ್ಟ್ ಆಗ್ತೈತೆ ವಿನಃ ವಾಚ್ ಅವರ್ ಕಂಪ್ಲೀಟ್ ಆಗ್ತಾ ಇರಲಿಲ್ಲ. ಸಬ್ಸ್ಕ್ರೈಬರ್ ಆಗ್ತಾರೆ ಕೆಲವರು, ಲೈವಲ್ಲಿ ಬಂದವರು ಸಬ್ಸ್ಕ್ರೈಬರ್ ಮಾಡಿದವರು ವೀಡಿಯೋಸ್ನ ನೋಡಲ್ಲ. ಅದೇನು ಪ್ರಯೋಜನ ಅಂದರೆ, ನಾವು ಅದೇ ಅವರಾಗೆ ಸಬ್ಸ್ಕ್ರೈಬ್ ಮಾಡಿರೋರಾದರೆ ಸ್ವಲ್ಪ ವೀಡಿಯೋನಾದರೂ ನೋಡಿ ಸಪೋರ್ಟ್ ಮಾಡ್ತಾರೆ. ಲೈವಲ್ಲಿ ನಮಗೆ ಸಬ್ಸ್ಕ್ರೈಬರ್ ಆಗಿರೋರು ಯಾರೂ ವೀಡಿಯೋ ನೋಡಲ್ಲ, ಯಾಕಂದರೆ ಅವರು ಸಬ್ಸ್ಕ್ರೈಬರ್ ಬೇಕಾಗಿರುತ್ತೆ, ನಮಗೂ ಸಬ್ಸ್ಕ್ರೈಬರ್ ಬೇಕಾಗಿರುತ್ತೆ. ನಾವು ಸಬ್ಸ್ಕ್ರೈಬರ್ ಮಾಡ್ತೀವಿ, ಸುಮ್ಮನೆ ಇರ್ತೀವಿ, ಅವರು ಮುಗೀತು, ಅಲ್ಲಿಗೆ ಕೆಲಸ ಮುಗೀತು. ಮತ್ತು ನಾಳೆ ಲೈವ್ ಮಾಡಿದರೂ ಲೈವಿಗೆ ಜಾಯಿನ್ ಆಗ್ತಾರೆ, ಬಟ್ ವಾಚ್ ಅವರ್ ಅಷ್ಟೊಂದೇನು ಕಂಪ್ಲೀಟ್ ಆಗಲ್ಲ. ನನಗಂತೂ ನನ್ನ ಲೈವಿಗೆಲ್ಲ ಜಾಸ್ತಿ ಜನ ಬರ್ತಾನೆ ಇರಲಿಲ್ಲ, ಎರಡು ಮೂರು ಜನ, ನಾಲ್ಕು ಜನ, ಐದು ಜನ, ಹೆಚ್ಚು ಅಂದರೆ ಒಂದು ಹತ್ತು ಜನ. ಅವ್ರು ಬಂದವರು ಒಂದು ಐದು ಹತ್ತು ನಿಮಿಷ, ಕೆಲವೊಬ್ಬರು ಒಂದು ಅರ್ಧ ಗಂಟೆನಾದರೂ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ, ತುಂಬ ಸಪೋರ್ಟ್ ಮಾಡಿದ್ದಾರೆ. ಕೆಲವೊಬ್ಬರು ಸಪೋರ್ಟ್ ಮಾಡಿದ್ದಾರೆ, ಕೆಲವರು ಸಬ್ಸ್ಕ್ರೈಬರ್ಗೋಸ್ಕರ ಬರ್ತಾರೆ, ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ತಾರೆ, ಹೋಗ್ತಾರೆ, ಮತ್ತು ಅವರು ವೀಡಿಯೋ ನೋಡಲ್ಲ. ಅದಂತೂ ಗ್ಯಾರಂಟಿ. ನಾವು ಲೈವಲ್ಲಿ ಸಬ್ಸ್ಕ್ರೈಬರ್ ಮಾಡಿದವರು ವೀಡಿಯೋ ನೋಡಲ್ಲ. ಆಮೇಲೆ ನಾವಾಗೇ ಸಬ್ಸ್ಕ್ರೈಬ್ ಒತ್ತಾಯದಲ್ಲಿ ಮಾಡಿಸಿರ್ತೀವಿ ನೋಡಿ, ಅವರು ವೀಡಿಯೋ ನೋಡಲ್ಲ. ಅವರಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ಇಷ್ಟಪಟ್ಟು, ನಮ್ಮ ವೀಡಿಯೋಸ್ನ ಇಷ್ಟಪಟ್ಟು ಯಾರು ನೋಡ್ತಾರೆ ಅವರಿಂದ ಓಕೆ, ಅವ್ರು ನಮ್ಮ ವೀಡಿಯೋಸ್ನ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ, ನಾವು ಅವ್ರನ್ನ ನಂಬೋದು. ಅವರಿಗೆ ಆನೆಸ್ಟಾಗಿ ಇರೋಣ, ಅವರಿಗೆ ನಾವು ನಾವು ಇರೋ ವಿಷಯನ ಹೇಳಿ ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನೋದನ್ನ ತಿಳಿಸೋದು ನಮಗೆ ತುಂಬಾ ಇಂಪಾರ್ಟೆಂಟು. ನಮ್ಮ ವೀಡಿಯೋನ ನಾವು ಹೆಂಗಿದೆಯೋ ಹಂಗೆ ಇಷ್ಟಪಟ್ಟು, ನಾವು ಹೆಂಗೆ ವೀಡಿಯೋ ಮಾಡ್ತೀವಿ ಅದನ್ನೇ ಇಷ್ಟಪಟ್ಟು ಅವರಾಗೆ ಸಬ್ಸ್ಕ್ರೈಬರ್ ಮಾಡ್ತಾರೆ ನೋಡಿ, ಅವರು ಗ್ಯಾರಂಟಿ. ಅವ್ರು ನಿಜವಾಗ್ಲೂ ನಮಗೆ ಸಪೋರ್ಟ್ ಮಾಡ್ತಿರೋರು ಯಾರಂದರೆ ಅವರಾಗೆ ನಮಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ನಮ್ಮ ವೀಡಿಯೋಸ್ ನೋಡಿ ಕಮೆಂಟ್ ಮಾಡ್ತಾರೆ ನೋಡಿ, ನಿಜವಾಗ್ಲೂ ಅವರೇ ನಮಗೆ ಗ್ಯಾರಂಟಿ. ಅವ್ರು ನಮ್ಮ ಕೈ ಹಿಡಿಯೋರು ಅವರೇನೆ. ಕೆಲವೊಬ್ರು ಹೇಗೆ ಅಂದರೆ, ಸಬ್ ಅವ್ರಿಗೆ ಸಬ್ಸ್ಕ್ರೈಬರ್ ಬೇಕಾಗಿರುತ್ತೆ. ಅವ್ರು ಏನು ಮಾಡ್ತಾರೆ ಅಂದರೆ, ನಾನು ಸಪೋರ್ಟ್ ಮಾಡ್ತೀನಿ, ನೀವು ನೀವು ಸಪೋರ್ಟ್ ಮಾಡಿ, ನಾನು ಸಪೋರ್ಟ್ ಮಾಡ್ತೀನಿ, ನಾನು ಸಪೋರ್ಟ್ ಮಾಡ್ತೀನಿ ನೀವು ಮಾಡಿ ಅನ್ನೋದು ಹೆಂಗಿದೆ, ನೀವು ಸಬ್ಸ್ಕ್ರೈಬ್ ಮಾಡಿ ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ ಅನ್ನೋದು ಹೆಂಗಿದೆ ಅಲ್ವಾ? ಫಸ್ಟು ಅವ್ರಿಗೆ ಸಬ್ಸ್ಕ್ರೈಬರ್ ಬೇಕಂದರೆ ಅವ್ರು ಸಬ್ಸ್ಕ್ರೈಬ್ ಮಾಡಿ ಒಂದು ಕಮೆಂಟ್ ಮಾಡಿದರೆ ನಾವು ಮಾಡೇ ಮಾಡ್ತೀವಿ. ಕಮೆಂಟ್ ನೋಡಿ ಮಾಡಿ ನಾವು ಕಮೆಂಟ್ ನೋಡಿ ರಿಟರ್ನ್ ಸಬ್ಸ್ಕ್ರೈಬರ್ ಮಾಡೇ ಮಾಡ್ತೀವಿ. ಆ ಥರ ಇಲ್ಲ. ಅವ್ರು ಏನು ಹೇಳೋದಂದರೆ, ನೀವು ಸಬ್ಸ್ಕ್ರೈಬ್ ಮಾಡಿ ನಾವು ಸಬ್ಸ್ಕ್ರೈಬ್ ಮಾಡ್ತೀವಿ, ನೀವು ಸಪೋರ್ಟ್ ಮಾಡಿ ನಾವು ಸಪೋರ್ಟ್ ಮಾಡ್ತೀವಿ, ಆ ಥರ ಅಲ್ಲ. ಫಸ್ಟು ನೀವು ಸಬ್ಸ್ಕ್ರೈಬ್ ಮಾಡಿ ಒಂದು ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ ನೋಡಿ ಅವರಿಗೂ ಗೊತ್ತಾಗುತ್ತೆ. ನೀವು ಅನ್ಕೊಬೋದು ಎರಡು ಸಾವಿರ ಸಾವಿರ ಮೇಲೆ ದಾಟಿದ್ರೆ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿದರೆ ಮಾಡಿದ್ರು ಮಾಡಿಲ್ಲ ಅಂದ್ರೆ ಗೊತ್ತಾಗಲ್ಲ ಅಂತ. ನಿಮಗೆ ಹೆಂಗೆ ನಿಮ್ಮ ಚಾನಲ್ ಬಗ್ಗೆ ನಿಮಗೆ ಗೊತ್ತಿರುತ್ತೋ ಹಾಗೆ ಎಲ್ಲರಿಗೂ ಅವ್ರವ್ರ ಚಾನಲ್ ಬಗ್ಗೆ ಅವ್ರಿಗೆ ಗೊತ್ತಿರುತ್ತೆ. ಸಬ್ಸ್ಕ್ರೈಬರ್ ಯಾರಾಗಿದ್ದಾರೆ ಯಾರಾಗಿಲ್ಲ ಅನ್ನೋದು, ಎಷ್ಟಾಗಿದೆ ಆಗಿಲ್ಲ. ನಿಮ್ಮ ಕಮೆಂಟ್ ನೋಡಿ ಅದ್ರ ಮೇಲೆ ಒಂದು ಸಬ್ಸ್ಕ್ರೈಬರ್ ಜಾಸ್ತಿ ಆಗಿದೆ ಅಂದರೆ ತಾನಾಗೆ ನಾವು ರಿಟರ್ನ್ ಮಾಡೇ ಮಾಡ್ತೀವಿ. ದಯವಿಟ್ಟು ಯಾರು ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಕಮೆಂಟ್ ಮಾಡಿ ಪರವಾಗಿಲ್ಲ, ನೀವು ಮಾಡಿ ನಾನು ಮಾಡ್ತೀನಿ ಆ ಥರ ಅಲ್ಲ, ನಾನು ಮಾಡಿದ್ದೀನಿ ನೀವು ಮಾಡಿ, ಅದು ಒಂಥರ ಚೆನ್ನಾಗಿದೆ, ಕೇಳೋದಕ್ಕೂ ಚೆನ್ನಾಗಿದೆ. ಓಕೆ, ಆ ಥರ ಮಾಡಿದರೆ ಯಾರಿಗೂ ಒಂದು ಏನು ಅನ್ಸಲ್ಲ. ಅದು ಬಿಟ್ಟು ಹಂಗಿಲ್ಲ, ನೀವು ಮಾಡಿ ನಾನು ಮಾಡ್ತೀನಿ ಅಂದರೆ ನಾವು ಮಾಡಿಲ್ಲ ಅಂದರೆ ನೀವು ಮಾಡಲ್ಲ, ಆ ಥರ ಅಲ್ಲ. ನಾವು ಮಾಡ್ತೀವಿ, ನಾನು ಮಾಡಿದ್ದೀನಿ ನೀವು ಮಾಡಿ ಅಂತ ಕೇಳಿದರೆ ಅದೊಂಥರ ಚೆನ್ನಾಗಿರುತ್ತೆ. ಓಕೆ, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಮತ್ತು ಇನ್ನೇನು, ತುಂಬ ಕಷ್ಟ ಇದೆ. ಲೈವ್ ಜಾಸ್ತಿ ಮಾಡಬಾರ್ದು. ನಾನು ಮಾಡಿದ ಯೂಸ್ ಆಗಿಲ್ಲ, ಪ್ರಯೋಜನ ಆಗಲೇ ಬಿಟ್ಬಿಟ್ಟೆ. ಲೈವ್ ಮಾಡಿದರೆ ಪ್ರಯೋಜನ ಇಲ್ಲ. ವಾಚ್ ಅವರ್ ನನಗೆ ಬರ್ತಿದ್ದಿದ್ದು ಮೂರು ನಾಲ್ಕು ಅವರ್ ಅಷ್ಟೇ, ಅದರಿಂದ ಏನು ಯೂಸ್ ಇಲ್ಲ. Time waste, energy waste, net waste, ಎಲ್ಲ ವೇಸ್ಟು. ಆದಷ್ಟು ವೀಡಿಯೋಸ್ನ ಮಾಡಿ, ಎಂಟು ನಿಮಿಷದ ಮೇಲೆ ವೀಡಿಯೋ ಮಾಡಿ, ಒಳ್ಳೊಳ್ಳೆ ವೀಡಿಯೋಸ್ ಕೊಡಿ, ನೋಡೋಣ. ಕೆಲವೊಂದು ನಾವು ಎಷ್ಟು ವೀಡಿಯೋ ಮಾಡಲಿ, ಯಾವ್ದು ರೀಚ್ ಆಗಬೇಕು, ಜನಗಳಿಗೆ ಯಾವ್ದು ಇಷ್ಟ ಆಗುತ್ತೋ ಅದೇ ಇದನ್ನ ಜನ ತಗೊಳ್ತಾರೆ. ಎಲ್ಲ ವೀಡಿಯೋನ ಜನ ತಗೊಳ್ತಾರೆ ಅನ್ನೋದು ಏನಿಲ್ಲ. ನಮ್ಮ ನಾವು ಮಾಡಿರೋಷ್ಟು ಮಾಡಿರುವಂಥ ವೀಡಿಯೋಗಳಲ್ಲಿ ಯಾವ್ದು ಇಷ್ಟ ಆಗುತ್ತೆ ಜನ ಅದನ್ನು ಕೈ ಹಿಡಿದು ಮೇಲೆತ್ತಿಸ್ತಾರೆ, ಅದರಿಂದ ನಮಗೆ ಪ್ರಯೋಜನ ಆಗುತ್ತೆ. ಆದಷ್ಟು ವೀಡಿಯೋ ಕಡೆ ಫೋಕಸ್ ಮಾಡಿ, ಜ್ಞಾ ಗಮನ ಎಲ್ಲ ವೀಡಿಯೋ ಕಡೆ ಇರಲಿ, ಕ್ವಾಲಿಟಿ ಚೆನ್ನಾಗಿರಲಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ಯೂಟ್ಯೂಬ್ ಮಾಡೋರು ಯೂಟ್ಯೂಬಿಗೋಸ್ಕರ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಅಟ್ಲೀಸ್ಟ್ ಒಂದು ಒಳ್ಳೆ ಮೊಬೈಲ್ ಇದ್ದರೆ ಸಾಕು, ಬೇರೆ ಏನು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಟ್ರೈಪೋಡು, ಒಳ್ಳೆ ಮೊಬೈಲು, ಆಮೇಲೆ ಒಂದು ಸೆಲ್ಫಿ ಸ್ಟಿಕ್ಕು ಅಷ್ಟಿದ್ರೆ ಸಾಕು ಯೂಟ್ಯೂಬ್ ಮಾಡೋರಿಗೆ. ತುಂಬ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡು ಎಲ್ಲ ವೇಸ್ಟ್ ಮಾಡ್ಕೋಬೇಡಿ. ಅದರಿಂದ ಇನ್ವೆಸ್ಟ್ಮೆಂಟ್ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಅದಕ್ಕೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡಿ. ಯಾಕಂದರೆ ತುಂಬ ಜನ ಟೈಮ್ ಅದಕ್ಕೋಸ್ಕರ ಕೊಟ್ಟು ಕೆಲಸ ಬಿಟ್ಟು ಈ ಕೆಲಸ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ನೀವು ಮಾಡೋ ಕೆಲಸ ಬಿಟ್ಬಿಟ್ಟು ಯೂಟ್ಯೂಬ್ ಮಾಡ್ಕೊಂಡೇ ಇರ್ತೀನಿ ಅಂದರೆ ಇದು ನಡೆಯ ಆಗದೇ ಇರೋ ಕೆಲಸ. ಯಾಕಂದರೆ ಇದು ಅಷ್ಟು ಸುಲಭದ ಮಾತಲ್ಲ. ನಿಮಗೆ ಮಾಡ್ತಿರೋರು ಕೆಲಸನೇ ಮಾಡಿಕೊಂಡು ಪಾರ್ಟ್ ಟೈಮ್ ಆಗಿ ಯೂಟ್ಯೂಬ್ನ ಮಾಡಿ ಅಂತ ಆವಾಗ ವರ್ಕ್ ಆಗುತ್ತೆ. ಯಾಕಂದರೆ ನಾವು ಕೆಲಸ ಮಾಡೋದನ್ನ ಬಿಟ್ಬಿಟ್ಟು ಯೂಟ್ಯೂಬೇ ಮಾಡ್ಕೊಂಡು ಜೀವನ ಮಾಡ್ತೀವಿ ಅನ್ನೋದು ಸುಳ್ಳು, ಅದು ಸುಲಭದ ಮಾತಲ್ಲ. ನೀವು ಪಾರ್ಟ್ ಟೈಮ್ ಥರ ಇದನ್ನ ತಗೊಂಡು ಮಾಡಿ. ಯಾವಾಗ ಕ್ಲಿಕ್ ಆಗಿ ಇದರಿಂದ ಪರವಾಗಿಲ್ಲ ಅನ್ಸುತ್ತೋ ಆವಾಗ ಬೇಕಾದರೆ ಜಾಬ್ ಬಿಡಿ, ಇದಕ್ಕೋಸ್ಕರ ಟೈಮ್ ಕೊಡಿ, ಯೂಟ್ಯೂಬಿಗೆ ಟೈಮ್ ಕೊಡಿ. ಬಟ್ ನಿಮ್ಮದು ಇದು ಪಾರ್ಟ್ ಟೈಮ್ ಜಾಬ್ ಆಗಿರಲಿ, ಫುಲ್ ಟೈಮ್ ಜಾಬ್ ಆಗಿ ಯೂಟ್ಯೂಬ್ನ ತಗೋಬೇಡಿ ದಯವಿಟ್ಟು. ಯಾಕಂದರೆ ತುಂಬಾ ಕಷ್ಟ ಇದೆ ಇದರಲ್ಲಿ, ರೀಚ್ ಆಗೋದು ಕಷ್ಟ. ಕೆಲಸ ಬಿಟ್ಬಿಟ್ಟು ನಾನು ಇದನ್ನೇ ಕಂಟಿನ್ಯೂ ಮಾಡ್ತೀನಿ ಅನ್ನೋದು, ಇದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು ದಯವಿಟ್ಟು ಮಾಡಬೇಡಿ.
ಪಾರ್ಟ್ ಟೈಮಾಗಿ ತಗೊಳ್ಳಿ, ಇಂಪ್ರೂವ್ಮೆಂಟ್ ಆಗುತ್ತೆ. ಯೂಟ್ಯೂಬ್ ಯಾವತ್ತೂ ಕೆಟ್ಟದಿಲ್ಲ, ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇದು. ಜೀವನ ಮಾಡೋರಿಗೊಂದು ಒಳ್ಳೆ ದಾರಿ ತೋರಿಸ್ಕೊಡುತ್ತೆ. ಬಟ್ಟು ತುಂಬ ನಿಧಾನ ಆಗುತ್ತೆ, ನಮ್ಮ ಶ್ರಮ ಬೇಕು ಅಲ್ವಾ. ಯಾವುದಕ್ಕೂ ಬೇಗ ಪ್ರತಿಫಲ ಸಿಗಲ್ಲ. ನಾವೊಂದು ಬೀಜ ನಡ್ತೀವಿ ಅಂದರೆ ಅದನ್ನ ಫಲ ಕೊಡೋದಕ್ಕೆ ಎಷ್ಟು ಟೈಮ್ ನಾವು ಕಾಯ್ತೀವೋ ಅದೇ ರೀತಿ ಯೂಟ್ಯೂಬ್ ಮಾಡಿ ಸ್ಟಾರ್ಟ್ ಮಾಡಿ ವೀಡಿಯೋಗಳು ಹಾಕ್ತಾ ಇರಿ, ಆದಷ್ಟು ವೀಡಿಯೋಗಳನ್ನ ಹಾಕಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ನಾವು ವೀಡಿಯೋಸ್ ಹಾಕ್ತೀವಿ, ಶಾರ್ಟ್ಸ್ ಹಾಕ್ತೀವಿ. ಶಾರ್ಟ್ಸಲ್ಲಿ ಸಬ್ಸ್ಕ್ರೈಬರ್ಸ್ ಬರ್ಬೋದು, ಬರ್ದೇ ಇರ್ಬೋದು ಅಷ್ಟೇ. ಅದರಿಂದ ನಮಗೇನು ಯೂಸ್ ಇಲ್ಲ, ಆಯಿತಾ. ಮಾನಿಟೈಸೇಷನ್ ಆಗೋವರೆಗೂ ಅದರಿಂದ ಯೂಸ್ ಇಲ್ಲ. ಸಬ್ಸ್ಕ್ರೈಬರ್ಸ್ ಮಾತ್ರ ಆಗ್ಬೋದು, ಆಗದೇ ಇರ್ಬೋದು. ಮತ್ತು ಅದೇ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಿ ಹಾಕಿದರೆ ವೀಡಿಯೋದಲ್ಲಿ ವಾಚ್ ಅವರ್ ಬರುತ್ತೆ, ವ್ಯೂಸ್ ಬರುತ್ತೆ, ತೊಂದರೆ ಇಲ್ಲ, ಅದರಿಂದ ಪ್ರಯೋಜನ ಇದೆ. ಸಬ್ಸ್ಕ್ರೈಬರು ಕೂಡ ಒಳ್ಳೆ ವಿಡಿಯೋ ಕೊಟ್ಟರೆ ಸಬ್ಸ್ಕ್ರೈಬರ್ ಕೂಡ ತಾನಾಗೇ ಬರ್ತಾರೆ. ಆದಷ್ಟು ವಿಡಿಯೋ ಕಡೆ ಫೋಕಸ್ ಮಾಡಿ. ಆದಷ್ಟು ಎಂಟು ನಿಮಿಷದ ಮೇಲೆ ವಿಡಿಯೋ ಮಾಡಿದಷ್ಟು ಒಳ್ಳೆಯದೇ. ನನಗೂ ಕೂಡ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ನಾನು ಅವ್ರಿವ್ರು ಹೇಳೋದನ್ನ ಕೇಳಿಕೊಂಡು ನಾನು ಈಗ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ, ದೇವರಿದ್ದಾರೆ ಮುಂದೆ, ಟ್ರೈ ಮಾಡ್ತೀನಿ. ನಾನು ಎಲ್ಲೂ ಜಾಬ್ ಮಾಡೋಕ್ಕೆ ಹೋಗಲ್ಲ, ಮನೇಲೇ ಇರೋದ್ರಿಂದ ನಾನು ಇದಕ್ಕೆ ಟೈಮ್ ಕೊಡ್ತೀನಿ. ದಯವಿಟ್ಟು ಕೆಲಸ ಮಾಡೋರು ಕೆಲಸ ಬಿಟ್ಬಿಟ್ಟು ಯೂಟ್ಯೂಬಿಗೋಸ್ಕರ ಕೆಲಸ ಬಿಡಬೇಡಿ, ಇರೋ ಕೆಲಸ ಮಾಡಿ ಪಾರ್ಟ್ ಟೈಮಾಗಿ ಈ ಕೆಲಸ ಮಾಡಿ ಅಂತ ನಾನು ಹೇಳ್ತೀನಿ. ಮತ್ತು ಇನ್ನೊಂದು ಇನ್ನೇನು ಹೇಳ್ಬೇಕಂದ್ರೆ, ಅದೇ ಇನ್ವೆಸ್ಟ್ಮೆಂಟ್ ಮಾತ್ರ ಯೂಟ್ಯೂಬಿಗೋಸ್ಕರ ದಯವಿಟ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ನಿಮ್ಮ ಹತ್ರ ಯಾವುದು ಒಳ್ಳೆ ಒಂದು ಮೊಬೈಲ್ ಇದೆಯಾ, ಕ್ಯಾಮ್ರಾ ಚೆನ್ನಾಗಿರೋ ಮೊಬೈಲ್ ಇದೆಯಾ, ಅದರಿಂದನೇ ಸ್ಟಾರ್ಟ್ ಮಾಡೋ ಅಂಥವ್ರು ಇದ್ದರೆ ಅದರಿಂದನೇ ಸ್ಟಾರ್ಟ್ ಮಾಡಿ, ಅದರಿಂದನೇ ಕಂಟಿನ್ಯೂ ಮಾಡಿ. ಒಳ್ಳೇದಾದಮೇಲೆ ಅದರಿಂದ ಅರ್ನಿಂಗ್ ಸ್ಟಾರ್ಟ್ ಆಯಿತು ಅಂದರೆ ಅದಕ್ಕೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡಿ. ಒಂದು ಒಳ್ಳೆ ಮೊಬೈಲು, ಕ್ಯಾಮ್ರನೋ ಏನು ಬೇಕಾದರೂ ಇನ್ವೆಸ್ಟ್ಮೆಂಟ್ ಮಾಡಿ. ಅದಕ್ಕೋಸ್ಕರನೇ ಇನ್ವೆಸ್ಟ್ಮೆಂಟ್ ಮಾಡಿ ಅದು ಇದು ಅಂತ ಸೆಟಪ್ ಎಲ್ಲ ಮಾಡಿಕೊಂಡು ಲಾಸ್ಟಿಗೆ ಗ್ರೋ ಆಗಿಲ್ಲ ಅಂದರೆ ವೇಸ್ಟ್, ಲಾಸ್ ಆಗಿ ನಮಗೆ ಲಾಸ್ ಆಗೋದು ಆಗುತ್ತೆ. ತುಂಬ ಶ್ರಮ ಪಡಬೇಕು, ಟೈಮ್ ಬೇಕು. ಬಟ್ ಸ್ಟಾರ್ಟಿಂಗಲ್ಲೇ ಇನ್ವೆಸ್ಟ್ಮೆಂಟ್ ಮಾಡಬೇಡಿ ಅಂತ ನಾನು ಹೇಳ್ತೀನಿ ಅಷ್ಟೇ. ಕೆಲವೊಬ್ರಿಗೆ ಹೆಂಗಂದರೆ ಒಂದೇ ತಿಂಗಳಿಗೆ ಮಾನಿಟೈಸೇಷನ್ ಆಗಿ ಒಂದು ಎರಡನೇ ತಿಂಗಳಿಗೆ ಪೇಮೆಂಟ್ ತೊಗೊಂಡಿರೋರು ಇದ್ದಾರೆ. ಅದಕ್ಕೆ ಲಕ್ ಬೇಕು ತುಂಬ, ಅದಕ್ಕೆಲ್ಲ ಲಕ್ ಇರಬೇಕು. ನೋಡೋಣ, ನಾವು ಪ್ರಯತ್ನ ಪಡೋಣ, ಹೆಂಗಾಗುತ್ತೋ ದೇವ್ರಿಟ್ಟಂಗೆ ಆಗಲಿ.
ನಾವು ವಿಡಿಯೋ ಮಾಡೋದು ದೊಡ್ಡದಲ್ಲ, ಅದನ್ನ ಹಾಕಿದ ಮೇಲೆ ನೀವು ಅದನ್ನ ಇಷ್ಟಪಟ್ಟು ಲೈಕು ಕಮೆಂಟ್ ಮಾಡ್ತಿರಲ್ಲ, ಅದು ದೊಡ್ಡದು. ಅದರಿಂದ ನಮಗೆ ಇದು ತುಂಬ ಕಷ್ಟ ಇದೆ. ನಾವು ಅನ್ಕೊತೀವಿ ಯೂಟ್ಯೂಬ್ ಮಾಡಿದ ತಕ್ಷಣ ದುಡ್ಡು ಬರುತ್ತೆ, ಓ ಅದೇನೋ ಪರವಾಗಿಲ್ಲ ಅಂತ. ಆ ಥರ ಇಲ್ಲ. ಯೂಟ್ಯೂಬ್ ಮಾಡೋದು ನಾನು ಎಂಟು ತಿಂಗಳು ಬರೀ ಇದೊಂದಕ್ಕೋಸ್ಕರ ಶ್ರಮ ಪಟ್ಟಿದ್ದೀನಿ. ಏನೇನು ಒಂದು ರೂಪಾಯಿ ಇದರಲ್ಲಿ ಅಮೌಂಟ್ ತೊಗೊಂಡಿಲ್ಲ ನಾನು ಇದುವರೆಗೂ. ಮತ್ತು ಇದು ಬರೋದಕ್ಕೆ ಕಾರಣ ನೀವೇ. ಇದು ಬಂದಿದೆ ಅಂದರೆ ಇದಕ್ಕೆ ಕಾರಣ ನೀವೇನೆ. ನೋಡಿ, ಇದು ಆರು ನಂಬರ್ ಕೊಟ್ಟಿರ್ತಾರೆ, ಅದನ್ನ ಆ್ಯಡ್ ಮಾಡಬೇಕು. ವಾಚ್ ಅವರು ಸಬ್ಸ್ಕ್ರೈಬರ್ ಎಲ್ಲ ಕಂಪ್ಲೀಟ್ ಆಗಿತ್ತು. ಅಪ್ಲೈ ಮಾಡೋದು ನಾವೇನಾದರೂ ರಾಂಗ್ ಮಾಡ್ತೀವಿ, ಮಿಸ್ಟೇಕ್ ಮಾಡ್ತೀವಿ ಅಂದ್ಬಿಟ್ಟು ನಾನು ಬೇರೆಯವ್ರ ಹತ್ರ ಕೊಟ್ಟಿದ್ದೆ. ಅವ್ರು ನನಗೆ ಅಪ್ಲೈ ಮಾಡಿ ಕೊಟ್ಟರು. ಯಾಕಂದರೆ ಏನು ಗೊ ಎಲ್ಲ ಗೊತ್ತಿದ್ರು ಕೂಡ ಏನಾದ್ರು ಒಂದು ಮಿಸ್ಟೇಕ್ ಮಾಡಿದ್ರು ಕೂಡ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಭಯದಲ್ಲಿ ನಾನು ಅವ್ರಿಗೆ ಕೊಟ್ಟೆ. ಪಾಪ ಅವರು ನೀಟಾಗಿ ಅಪ್ಲೈ ಮಾಡಿ ಕೊಟ್ಟರು. ಅವ್ರು ಸ್ವಲ್ಪ ಚಾರ್ಜ್ ಮಾಡ್ತಾರೆ, ಅಷ್ಟೊಂದು ಜಾಸ್ತಿ ಏನು ಮಾಡಲ್ಲ, ಸ್ವಲ್ಪ ಚಾರ್ಜ್ ಮಾಡ್ತಾರೆ. ನಮಗೇನಾದ್ರು ಡೌಟ್ಸ್ ಇದ್ದರೂ ಕೂಡ ಅವ್ರ ಹತ್ರ ಕೇಳ್ಕೊಬೋದು, ತಿಳ್ಕೊಬೋದು. ಫೈನಲಿ ನನಗೆ ಎಲ್ಲರ ಸಪೋರ್ಟಿಂದ ಇವತ್ತು ಗೂಗಲ್ ಪಿನ್ ಬಂದಿದೆ. ಇದು ನಿಮ್ಮೆಲ್ಲರ ಭಿಕ್ಷೆ ಅಂದ್ಕೊಳ್ಬೋದು. ಯಾಕಂದರೆ ನೀವೆಲ್ಲ ನೋಡಿರೋದಕ್ಕೆ ನನಗೆ ಈ ಪಿನ್ ಬಂದಿದೆ. ನೀವು ಯಾರು ನೋಡಿಲ್ಲ, ಸಪೋರ್ಟ್ ಮಾಡಿಲ್ಲ ಅಂದರೆ ಈ ಪಿನ್ ಬರೋದಕ್ಕೆ ಸಾಧ್ಯನೇ ಇಲ್ಲ. Thank you so much, ಎಲ್ಲರಿಗೂ thanks ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಏನು ಮಾತಾಡಿದ್ದೀನೋ ಏನು ಬಿಟ್ಟಿದ್ದೀನೋ ಗೊತ್ತಿಲ್ಲ. ತುಂಬಾ ಅಂತೂ ಖುಷಿ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ. ಎಂಟು ತಿಂಗಳಿಂದ ನಾನು ಪಟ್ಟಂಥ ಶ್ರಮಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ನಮಗೊಂದು ಪೇಮೆಂಟ್ ತೊಗೊಳ್ಬೇಕಂದ್ರೆ ಈ ಪಿನ್ ಬರಲೇಬೇಕು. ನಾವು ಈ ಪಿನ್ ಆ್ಯಡ್ ಮಾಡಿದ್ರೇ ನಾವು ಒಬ್ಬ ಯೂಟ್ಯೂಬರ್ಸ್ ಅನ್ಸ್ಕೊಳಕ್ಕಾಗೋದು. ಇದು ಬಂದ ಮೇಲೇ ನಾವು ಪೇಮೆಂಟ್ ತೊಗೊಳಕ್ಕಾಗೋದು. ಇಲ್ಲಾಂದರೆ ನಮ್ದು ಯಾವುದೇ ಕಾರಣಕ್ಕೂ ನಾವು ಪೇಮೆಂಟ್ ತಗೊಳಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಮ ನನ್ನ ಖುಷಿನ ನಿಮ್ಮ ಜೊತೆ ಹಂಚ್ಕೊಬೇಕು ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡಿದೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಯಾವ ಥರ ವಿಡಿಯೋನ ನನ್ನ ಚಾನಲಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಅದೇ ರೀತಿ ವಿಡಿಯೋ ಮಾಡಾಕ್ತೀನಿ. ಆದರೆ ನನ್ನ ಚಾನಲಲ್ಲಿ ನಾನು ಯಾವುದಾದ್ರೂ ರೆಮಿಡಿ ಬಗ್ಗೆ ಆಗಲಿ ಅಥವಾ ಏನರ ಬಗ್ಗೆನಾದರೂ ನಾನು ಯಾವುದೇ ರೀತಿ ಸುಳ್ಳು ವಿಡಿಯೋ ಮಾಡಲ್ಲ. ಯಾಕಂದರೆ ನಾನು ಅದ್ರ ಬಗ್ಗೆ ಎಕ್ಸ್ಪೆರಿಮೆಂಟ್ ನನ್ನ ಮೇಲೆ ಮಾಡಿಕೊಂಡೆ ನಾನು ಅದು ಓಕೆ ಅನಿಸಿದ ಮೇಲೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಅದೇ ರೀತಿ ಇನ್ನೂ ಒಳ್ಳೆಯ ವಿಡಿಯೋಗಳು ಬೇಕು ಅಂದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much.